ಎಸ್, ಬಹಳಷ್ಟು ಸಂಗತಿಗಳಿದೆ ಮಾತಾಡುವಂಥದ್ದು. ಬಹಳಷ್ಟು ಜನ ಪ್ರವರ್ಧಮಾನಕ್ಕೆ ಬಂದ್ಬಿಡ್ತಾರೆ, ಆದರೆ ಇನ್ನು ಕೆಲವರು ಎಲೆಮರೆಯ ಕಾಯಿಯಾಗಿ ಉಳಿದು ಬಿಡ್ತಾರೆ. ಅಂಥವ್ರನ್ನ ಬಹಳಷ್ಟು ಜನರನ್ನ ನಾವು ನೋಡಿದೀವಿ. ನಾನು ಮೊನ್ನೆ ಒಂದು ಸಂಗತಿ ನೋಡ್ತಾ ಇದ್ದೆ. ಇದು ಬಿಹಾರದಲ್ಲಿ ನಡೆದಿರುವಂಥ ಘಟನೆ, ಬಹಳ ಅದ್ಭುತವಾದಂಥ ಘಟನೆ ಇದು. ಬಿಹಾರದಲ್ಲಿ ಒಂದು ಹಳ್ಳಿನಲ್ಲಿ 125 ಜನ ಇದ್ರಂತೆ. ಅಲ್ಲಿನ ಸಂಖ್ಯೆನೇ 125 ಜನ. ಆದರೆ ಆಧಾರ್ ಕಾರ್ಡ್ ನೋಡಿದಂಥ ಸಂದರ್ಭದಲ್ಲಿ 175 ಜನ ಆಗಿದ್ರು. ಹೇಗದು? ಪೊಲೀಸರು ತಲೆ ಕೆಡಿಸ್ಕೊಂಡ್ಬಿಟ್ರು, ಹುಡುಕಾಟ ಶುರುವಾಯಿತು, ಅಂದ್ರೆ ಅಲ್ಲೇನೋ ಗೋಲ್ಮಾಲ್ ಆಗಿದೆ ಅಂತ. ಇಂಥವೆಲ್ಲವೂ ಕೂಡ ಆಗ್ತವೆ ಅಂತ ಬಹಳ ಹಿಂದೆನೆ ಹೇಳಿದಂಥವ್ರು. ಜೊತೆಗೇನು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿಯ ತಂತ್ರವನ್ನು ಅನುಸರಿಸಬೇಕು ಅಂತ ಅದಕ್ಕೆ ಮಾದರಿಯಾದಂಥ ವ್ಯಕ್ತಿ ನಮ್ಮ ಜೊತೆ ಒಬ್ಬರಿದ್ದಾರೆ. ಯಾರವರು? ಬನ್ನಿ ನೋಡೋಣ.
ರಾಜ್ಯ ಬೆರಳಚ್ಚು ವಿಭಾಗದ ನಿವೃತ್ತ ಡಿವೈಎಸ್ಪಿ ಕೆ.ಎನ್. ಕೃಷ್ಣಮೂರ್ತಿಗೆ TV9 ಹೆಮ್ಮೆಯ ಸಲ್ಯೂಟ್.
ಎಸ್, ಇನ್ನು ಈ ಅಪರೂಪದ ಸಾಧನೆಯನ್ನ ಮಾಡಿದಂತಹ ಅನ್ಸಂಗ್ ಹೀರೋ ನಿವೃತ್ತ FSL ಅಧಿಕಾರಿ ಶ್ರೀ ಕೆ.ಎನ್. ಕೃಷ್ಣಮೂರ್ತಿ ಅವರನ್ನ ವೇದಿಕೆ ಮೇಲಿರುವಂತಹ ಸಚಿವ HK Patil ಅವರು ಸನ್ಮಾನಿಸ್ತಾರೆ. ಅದರ ಜೊತೆಗೆ ಸ್ಯಾಂಡಲ್ವುಡ್ನ ನಟಿ ಶರ್ಮಿಳಾ ಮಾಂಡ್ರಿ ಅವರು, ಹಾಗೇನೆ MA Navakoti Ram, Vice Chairman MS Ramaiah, Navkis College of Engineering Hassan ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಖಾಕಿ ಧರಿಸಿ ನಿಂತರೆ ನಿಮ್ಮ ಸೇವಕ, ಲಾಠಿ ಹಿಡಿದು ನಿಂತರೆ ಊರ ಸೈನಿಕ. ಖಾಕಿ ಧರಿಸಿ ನಿಂತರೆ ನಿಮ್ಮ ಸೇವಕ, ಲಾಠಿ ಹಿಡಿದು ನಿಂತರೆ ಊರ ಸೈನಿಕ. ಜಾತಿ ಮತಭೇದ ಮರೆತು ಎಲ್ಲ ಜನರ ಜೊತೆಗೆ ಬೆರೆತು ಶಿಸ್ತಿನಿಂದ ಗಸ್ತು ತಿರುಗೋ ಕಾಯಕ, ಗತ್ತಿನಿಂದ ನ್ಯಾಯ ಕಾಯೋ ಆರಕ್ಷಕರಿಗೆ.
ಎಸ್, ನೋಡಿ, ಇವ್ರನ್ನ ನಾವು ಗುರುತಿಸಿದ್ದಿದೆಯಲ್ಲ, ನಮಗೆ ಬಹಳ ಖುಷಿ ಅಂತ ಅನ್ಸುತ್ತೆ. ಯಾಕಂದ್ರೆ ಎಂತೆಂಥ ಕೇಸ್ಗಳು, ಬಹಳ ಜಟಿಲವಾದಂಥ ಕೇಸ್ಗಳನ್ನ ಅವ್ರು ಪತ್ತೆ ಹಚ್ಚಿರುವಂಥ ರೀತಿ ಇದೆಯಲ್ಲ, ಅದೇ ಒಂದು ಅದ್ಭುತ. ಮಾದರಿ ಆಗಬೇಕು ಕೆಲವರು ಅಂತಾರಲ್ಲ, ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇವರು. ಸೊ ಅಂಥವ್ರಿಗೆ ನಿಜಕ್ಕೂ ನಾನು ಹೇಳ್ತಾ ಇದ್ದೀನಿ, ಬಹಳ ಖುಷಿಯ ಸಂಗತಿ. ಮತ್ತೊಂದ್ಸರಿ ನಾನು ಪಾಟೀಲ್ ಸರ್ನ ಮಾತಾಡಿಸ್ತಾ ಇದ್ದೀನಿ. ಸರ್, ಏನು ಹೇಳ್ತೀರಿ ಇವ್ರ ಬಗ್ಗೆ?
ಅದ್ಭುತ ಕೆಲಸ ಮಾಡಿದ್ದಾರೆ, ಅತ್ಯಂತ ಉಪಯುಕ್ತಿ ಕೆಲಸ ಮಾಡಿದ್ದಾರೆ. ಪೊಲೀಸರಿಗೆ ಒಂದು ರೀತಿ, ಪೊಲೀಸರಿಗೆ ಮಾತ್ರವಲ್ಲ, ಎಲ್ಲ ಇಲಾಖೆಗಳಿಗೂ ಒಂದು ಶಕ್ತಿ ತರುವಂಥ ಒಂದು ತಪಸ್ಸಿನ ರೀತಿಯೊಳಗೆ ಕೆಲಸ ಮಾಡಿದ್ದಾರೆ. ಅವ್ರ ಕೆಲಸದೊಳಗೆ ಅವ್ರ ಮೊಮ್ಮಕ್ಕಳನ್ನು ಸಹಿತ ಸೇರಿಸಿಕೊಂಡು ಯಶಸ್ಸನ್ನು ಪಡೆಯೋದ್ರೊಳಗೆ ಸಾಧ್ಯ ಮಾಡಿಕೊಂಡಿದ್ದಾರೆ.
ನಿಜ.
ಅದಕ್ಕಾಗಿ ಅವರಿಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳು.
Thank you sir, thank you. Yes.
ಎಲ್ರಿಗೂ ನಮಸ್ಕಾರ. ಇವತ್ತು ಫಸ್ಟ್ಲಿ TV9 ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಪ್ರತಿ ವರ್ಷ ಈ TV9 salute function ಆಗುತ್ತೆ. ಆ್ಯಂಡ್ ನಿಜವಾಗ್ಲೂ ನಮ್ಮ ರಿಯಲ್ ಲೈಫ್ ಹೀರೋಗಳು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಸರ್, ಕಂಗ್ರ್ಯಾಚುಲೇಷನ್ಸ್ ನಿಜವಾಗ್ಲೂ. ಆ್ಯಂಡ್ ನಾವು ಪ್ರತಿ ವರ್ಷ ನಾವು ಸುಮಾರು ಸಿನಿಮಾ ಫಂಕ್ಷನ್ಗೆ, ಸಿನಿಮಾ ಪ್ರಶಸ್ತಿಗಳಿಗೆ ನಾವು ಹೋಗ್ತಾ ಇರ್ತೀವಿ. ಅಲ್ಲಿ ನಾವು ಸಿನಿಮಾ ನೋಡಿದಾಗ ಎಲ್ಲರಿಗೆ ಅವ್ರಿಗೆ ಒಂದು ಪ್ರಶಸ್ತಿ ಕೊಡ್ತಾರೆ. But this is the real ನಿಜ ಜೀವನದಲ್ಲಿ ಒಂದು ಅವಾರ್ಡ್ ಫಂಕ್ಷನ್ ಅಂತ ಹೇಳ್ಬೋದು.
ನಿಜ.
ಅದಕ್ಕೆ ತುಂಬ ಹೆಮ್ಮೆಯ ವಿಷಯ ಇಲ್ಲಿ ಬಂದಿದ್ದಕ್ಕೆ. ಆ್ಯಂಡ್ ಒನ್ಸ್ ಅಗೇನ್ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೇಡಮ್ ಹೇಳಿದಂಗೆ ದೇವ್ರ ಕೆಲಸ ಇದು, ಪೊಲೀಸ್ ಕೆಲಸನೇ ಅಂತ ಹೇಳ್ಬೋದು. So congratulation once again sir, and Jai Hind, Jai Karnataka. Thank you.
Thank you, thank you madam, thank you, thank you very much. Thank you sir.